ಸ್ನೇಹಿತರೆ ನಮಸ್ಕಾರ. ಕೋಲ್ಕತ್ತಾದಲ್ಲಿ ಆಸ್ಪತ್ರೆಗೆ ನುಗ್ಗಿ ವೈದ್ಯೆಯ ಮೇಲೆ ಕಾಮತೃಷೆಯನ್ನು ತೀರಿಸಿಕೊಂಡಂತಹ ಕಾಮುಕನ ಬಂಧನಕ್ಕೆ ಮತ್ತು ಅದರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಇಡೀ ದೇಶವೇ ಇವತ್ತು ರೊಚ್ಚಿಗೆದ್ದಿದೆ. ಈ ಘಟನೆಯನ್ನ ವಿರೋಧಿಸಿ ಎಲ್ಲ ಕಡೆಯೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಈ ಪ್ರತಿಭಟನೆ ಆಗ್ತಿರುವಂಥ ಸಂದರ್ಭದಲ್ಲೇ ನಮ್ಮ ಬೆಂಗಳೂರಿನಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ದೌರ್ಜನ್ಯ ನಡೆದಿರುವಂಥ ಘಟನೆ ಬೆಳಕಿಗೆ ಬಂದಿದೆ. ಇಡೀ ಬೆಂಗಳೂರೇ ಬೆಚ್ಚಿ ಬೀಳುವಂತಹ ಸನ್ನಿವೇಶ ನಿರ್ಮಾಣ ಆಗಿದೆ. ಬೆಂಗಳೂರು ಮಹಿಳೆಯರಿಗೆ ಎಷ್ಟು ಸೇಫ್ ಅನ್ನುವಂಥ ಪ್ರಶ್ನೆಯನ್ನ ಕೇಳುವಂಥ ಪರಿಸ್ಥಿತಿ ಈಗ ಉದ್ಭವವಾಗಿದೆ. ಇದರಲ್ಲಿ ಸಾಕಷ್ಟು ಆಯಾಮಗಳು ಸಿಗ್ತಿದ್ದಾವೆ. ಈಗಾಗಲೇ ಕಾಮುಕನ ಬಂಧನವೂ ಕೂಡ ಆಗಿದೆ. ಅಟ್ the same time ಇಲ್ಲಿ ದೌರ್ಜನ್ಯಕ್ಕೆ ಒಳಗಾದಂಥ ಯುವತಿಯ ತಪ್ಪು ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಿದೆ. ಹೀಗಾಗಿ ಪೊಲೀಸರು ಈ ಪ್ರಕರಣವನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಈ ಪ್ರಕರಣದ ಎಲ್ಲ ಆಯಾಮವನ್ನು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಅಸಲಿಗೆ ಆಗಿರೋದೇನು, ಆಗ್ ಏನ್ ಆಗ್ತಿತ್ತು, ಒಂದು ಚೂರು ಮಿಸ್ ಆಗಿದ್ರೆ ಏನಾಗ್ತಿತ್ತು? ಯಾಕಂತ ಹೇಳಿದ್ರೆ ಇವತ್ತು ವಿದ್ಯಾರ್ಥಿನಿಯ ಜೀವವನ್ನು ಉಳಿಸಿದ್ದು ಅಥವಾ ಆಕೆ ಬದುಕಿ ಇರೋದು ಯಾವ ಕಾರಣದಿಂದ ಅಂತ ಹೇಳಿದ್ರೆ ಎಸ್ ಒ ಎಸ್ ಅನ್ನುವಂಥ ಒಂದು ಎಮರ್ಜೆನ್ಸಿ ಸರ್ವಿಸ್ ಅನ್ನ ಬಟನ್ನ ಕಾರಣಕ್ಕೋಸ್ಕರ. ಹಾಗಾದ್ರೆ ಆಕೆ ಜೀವವನ್ನು ಉಳಿಸಿದ್ದು ಹೇಗೆ? ಇದೊಂದು ಎಮರ್ಜೆನ್ಸಿ ಸರ್ವಿಸಸ್. ಆಕೆ ಬದುಕಿ ಬರೋದಕ್ಕೆ ಸಹಾಯ ಆಗಿದ್ದು ಹೇಗೆ? ಜೊತೆಗೆ ಈ ಘಟನೆ ನಡೆದಿದ್ದು ಹೇಗೆ, ಏನಾಯ್ತು, ಎಲ್ಲದ್ರ ಬಗ್ಗೆನೂ ಕೂಡ ಪಿನ್ ಟು ಪಿನ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಹುಶಃ ನಿಮಗೆ ಬೆಂಗಳೂರಿನಲ್ಲಿ ನಡೆದಿರುವಂಥ ಘಟನೆಯ ಸ್ವಲ್ಪ ಮಾಹಿತಿ ಇರ್ಬೋದು. ಒಬ್ಬ ವಿದ್ಯಾರ್ಥಿನಿಯ ಮೇಲೆ ದೌರ್ಜನ್ಯ ನಡೆಯುವಂಥ ಪ್ರಯತ್ನ ನಡೆದಿತ್ತು. ಆದರೆ ಆ ಸಂಬಂಧ ಇಮಿಡಿಯೇಟ್ಲಿ ಆತ ಅಲ್ಲಿ ಎಸ್ಕೇಪ್ ಆಗ್ತಾನೆ, ಕಾರಣ ಪೊಲೀಸರ ಎಂಟ್ರಿಯಿಂದ. ಬಟ್ಟು ಆಕೆ ಪ್ರಜ್ಞೆ ಬಿಡುವಂತಹ ಸಂದರ್ಭದಲ್ಲಿ ಅಥವಾ ಆಕೆಗೆ ಪ್ರಜ್ಞೆ ಬರುವಂಥ ಸಂದರ್ಭದಲ್ಲಿ ಆಕೆ ಇದ್ದಿದ್ದು ಆಸ್ಪತ್ರೆಯಲ್ಲಿ, ಆಕೆ ಇದ್ದಿದ್ದು ಆಸ್ಪತ್ರೆಯ ವಾರ್ಡ್ನಲ್ಲಿ ಅನ್ನೋದು ಗೊತ್ತಾಗಿರ್ಬೋದು. ಇದು ಏನು ಘಟನೆ ಅಂತೇಳಿ ನೋಡೋದಾದ್ರೆ ಇಲ್ಲಿ ಎರಡು ಮೂರು ಆಯಾಮಗಳಿದ್ದಾವೆ. ಒಂದು ಆಯಾಮ ಏನು ಅಂತ ಹೇಳಿದ್ರೆ, ಈಕೆ ಕೋರಮಂಗಲದ ಒಂದು ಪಬ್ಬಿಗೆ ಹೋಗಿರ್ತಾಳೆ. ಆ ಪಬ್ಬಿಗೆ ಪಾರ್ಟಿಗೆ ಅಂತೇಳಿ ಹೋಗಿರ್ತಾಳೆ, ಸ್ನೇಹಿತನ ಜೊತೆಗೆ ಹೋಗಿರ್ತಾಳೆ. ಸ್ನೇಹಿತ ಮತ್ತು ಈಕೆ ಒಂದೇ ಕಾರ್ನಲ್ಲಿ ಹೋಗಿರ್ತಾರೆ. ಇಬ್ರು ಕೂಡ ಕುಡಿದು ಟೈಟ್ ಆಗಿಬಿಟ್ಟಿರ್ತಾರೆ. ಸಹಜವಾಗಿ ಪಬ್ಬು ಪಾರ್ಟಿ ಅಂತ ಹೇಳಿದ್ರೆ ಬಹುಶಃ ನಿಮಗೂ ಕೂಡ ಅರ್ಥ ಆಗಿರ್ಬೋದು ಯಾವ ಲೆವೆಲ್ನಲ್ಲಿ ಅವರಿಬ್ರು ಕೂಡ ಟೈಟ್ ಆಗಿದ್ರು ಅಂತೇಳಿ. ಟೈಟ್ ಆದಂಥವ್ರು ಏನಾಗುತ್ತೆ ಅಸಲಿಗೆ, ಇವರು ಕಾರ್ ಡ್ರೈವಿಂಗ್ ಅಂದರೆ ವಾಪಸ್ ಮನೆಗೆ ಹೋಗ್ಬೇಕಲ್ವಾ, ಒಂದು ಒಂದೂವರೆ ಗಂಟೆ ಆಗಿದೆ. ವಾಪಸ್ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಕಾರ್ ಡ್ರೈವಿಂಗ್ ಮಾಡಬೇಕು. ಕಾರ್ ಡ್ರೈವಿಂಗ್ ಮಾಡುವಂಥ ಸಂದರ್ಭದಲ್ಲಿ ಆಗ್ತಿಲ್ಲ ಇವರಿಗೆ. ಯಾ ಏನು ಮಾಡಿದ್ರು ಕೂಡ ಕಾರ್ ಡ್ರೈವಿಂಗ್ ಮಾಡೋಕ್ಕೆ ಸಾಧ್ಯವಾಗ್ತಿಲ್ಲ. ಆದರೂ ಕೂಡ ಕಾರನ್ನು ತೆಗೆದುಕೊಂಡು ಕೋರಮಂಗಲದ ಈ ಫೋರಮ್ ಮಾಲ್ ಇದೆಯಲ್ಲ ಅಲ್ಲಿವರೆಗೆ ಬರ್ತಾರೆ. ಅಲ್ಲಿಗೆ ಬರೋದ್ರೊಳಗಡೆ ಸಾಕಷ್ಟು ಆಟೋಗಳಿಗೆ ಇವರು ತಾಗಿಸಿರ್ತಾರೆ. ಆಗ್ತಿಲ್ಲ, ಕಾರ್ ಡ್ರೈವಿಂಗ್ ಮಾಡೋಕ್ಕೆ ಆಗ್ತಿಲ್ಲ. ಒಂದು ಮಾಹಿತಿಯ ಪ್ರಕಾರ ಆಕೆ ಕಾರನ್ನು ಡ್ರೈವ್ ಮಾಡ್ತಾ ಇದ್ಲು ಅಂತೇಳಿ. ಆಕೆಯ ಮೂಲ ಮಹಾರಾಷ್ಟ್ರ ಅನ್ನೋದು ಕೂಡ ಗೊತ್ತಾಗಿದೆ. ಆನೇಕಲ್ನ ಖಾಸಗಿ ಕಾಲೇಜಿನಲ್ಲಿ ಆಕೆ ಓದ್ತಾ ಇದ್ಲು ಅಂತೇಳಿ.
ಸ್ನೇಹಿತನ ಜೊತೆಗೆ ಬಂದಿದ್ಲಲ್ಲ, ಅವನಿಗೂ ಕೂಡ ಕಾರು ಓಡಿಸುವಷ್ಟು ಪ್ರಜ್ಞೆ ಇಲ್ಲ, ಈಕೆಗೂ ಕೂಡ ಕಾರು ಓಡಿಸುವಷ್ಟು ಪ್ರಜ್ಞೆ ಇರಲಿಲ್ಲ. ಕಾರನ್ನು ಸರಿಯಾಗಿ ಓಡಿಸೋಕೆ ಬರದೆ ಮೂರು ಆಟೋಗಳಿಗೆ ಟಚ್ ಮಾಡಿದ್ದಾಳೆ. ಯಾರು? ಈಕೆನೆ. ಆ ಸಂದರ್ಭದಲ್ಲಿ ಸಹಜವಾಗಿ ಆಟೋ ಚಾಲಕರು ಯುವತಿಯ ಮೇಲೆ ಗಲಾಟೆ ಮಾಡೋದಕ್ಕೆ ಮುಂದಾಗ್ತಾರೆ. ಆಗ ಯುವತಿ ಭಯದಿಂದ ಪೊಲೀಸರ ಸಹಾಯವಾಣಿ ಒನ್ ಒನ್ ಟೂಗೆ ಎಮರ್ಜೆನ್ಸಿ ಕಾಲಿಂಗ್ ಅನ್ನು ಒತ್ತುಬಿಟ್ಟಿದ್ದಾಳೆ. ಅಂದ್ರೆ ಎಸ್ ಒ ಎಸ್ ಅನ್ನ ಒತ್ತುಬಿಟ್ಟಿದ್ದಾಳೆ. ಇದಾದ ತಕ್ಷಣ ಏನ್ ಮಾಡ್ತಾಳೆ ಅವಳು, ಒಂದು ಬೈಕನ್ನು ಅಡ್ಡ ಹಾಕ್ತಾರೆ. ಮೊದಲಿಗೆ ಏನು ಮಾಹಿತಿ ಬಂತು ಅಂತ ಹೇಳಿದ್ರೆ, ಇದನ್ನು ಕೂಡ ಕ್ಲಾರಿಫಿಕೇಶನ್ ಕೊಡ್ತೀನಿ. ಕೆಲವು ಕಡೆ ಈ ರೀತಿಯಾದಂಥ ಸುದ್ದಿ ಬರ್ತಿದೆ, ಆಕೆ ಆಟೋದಲ್ಲಿ ಹತ್ಕೊಂಡು ಹೋದ್ಲು, ಆಟೋದಲ್ಲೇ ಆಕೆಯ ಮೇಲೆ ದೌರ್ಜನ್ಯ ನಡೀತು ಅಂತೇಳಿ. ಇಲ್ಲ, ಖಂಡಿತ ಇಲ್ಲ. ಇದು ಮೊದಲಿಗೆ ಈ ಪ್ರಕರಣದ ದಿಕ್ಕು ತಪ್ಪಿಸುವಂತ ಯತ್ನ ನಡೆದಾಗ ನಡೆದಂತಹದ್ದು ಅಂತ ಗೊತ್ತಾಗ್ತಿದೆ. ನಂತರ ಪೊಲೀಸರೇ ಇದರ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಏನ್ ಮಾಡ್ತಾಳೆ ಈಕೆ, ಇಬ್ಬರ ಬಳಿ ಡ್ರಾಪ್ ಅನ್ನು ಕೇಳ್ತಾಳೆ. ಮೊದಲಿಗೆ ಒಬ್ಬ ಅಲ್ಲೇ ಅಂದ್ರೆ ಫೋರಂ ಮಾಲ್ ಎದುರುಗಡೆ ಬೈಕ್ನಲ್ಲಿ ಬರುವಂತಹ ಒಬ್ಬ ಸವಾರ ಏನಿರ್ತಾನೆ, ಬೈಕ್ ಸವಾರ, ಆಕೆ ಬಳಿ ಡ್ರಾಪ್ ಅನ್ನು ಕೇಳಿದಾಳೆ. ಆಕೆ ಹೇಳ್ತಾಳೆ, ಇಲ್ಲಿ ಇಲ್ಲಿಗೆ ನನ್ನನ್ನು ಬಿಡ್ತೀರಾ, ಒಂಚೂರು ಎಮರ್ಜೆನ್ಸಿ ಇದೆ ಅಂತೇಳಿ. ಆದರೆ ಸ್ನೇಹಿತ ಇಲ್ಲಿ ಆಟೋ ಚಾಲಕರ ಜೊತೆ ಗಲಾಟೆ ಮಾಡ್ತಿದ್ದ. ಆತನ ಪರಿಸ್ಥಿತಿ ನೋಡಿ, ಆತ ಈಕೆ ಮಾಡಿದಂಥ ತಪ್ಪಿಗೆ ಆಟೋ ಚಾಲಕರ ಜೊತೆಗೆ ಗಲಾಟೆ ಮಾಡ್ತಿದ್ದ, ಮಾತಿನ ಸಮರ ನಡೀತಾ ಇತ್ತು. ಇನ್ನೊಂದು ಕಡೆ ಈಕೆ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡಿಬಿಟ್ಟಿದ್ದಾಳೆ. ಈ ಸಂದರ್ಭದಲ್ಲಿ ಏನು ಮಾಡ್ತಾನೆ, ಮೊದಲಿಗೆ ಬಂದಂತಹ ಬೈಕ್ ಚಾಲಕ, ಇಲ್ಲ ನನಗೆ ಆಗೋದಿಲ್ಲ ಅಷ್ಟು ದೂರ ಬರೋದಕ್ಕೆ, ಕ್ಷಮಿಸಿ ಅಂತ ಹೇಳ್ಬಿಟ್ಟು ಆತ ಹೋಗ್ಬಿಡ್ತಾನೆ. ಅದ್ರ ಬೆನ್ನಲ್ಲೇ ಮತ್ತೊಬ್ಬ ಬೈಕ್ ಸವಾರ ಬಂದ್ಬಿಡ್ತಾನೆ. ಯಾರು ಈ ಬೈಕನ್ನು ಓಡಿಸ್ಕೊಂಡು ಬರ್ತಿದ್ದ ನೋಡಿ, ಈ ಘಟನೆಯ ಪ್ರಮುಖ ಆರೋಪಿ ಅಂತೇಳಿ ಏನು ಹೇಳ್ತಿದೀವಲ್ಲ, ಆತ ಬರ್ತಾನೆ. ಆತ ಬಂದ ತಕ್ಷಣ ಆತ ನಿಲ್ಲಿಸ್ತಾನೆ. ಏನು ಎಂತ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಈಕೆ ಗೋಗೆರಿತಾಳೆ ಅವಳ ಹತ್ರ. ಸರಿ ಅಂತ ಹೇಳ್ಬಿಟ್ಟು ಆತ ಒಪ್ಕೊಳ್ತಾನೆ. ಒಪ್ಕೊಂಡು ಆಕೆಯನ್ನ ಬೈಕ್ನಲ್ಲಿ ಕೂರಿಸ್ಕೊಂಡ್ಬಿಡ್ತಾನೆ. ಬೈಕ್ನಲ್ಲಿ ಕುಳಿತ ನಂತರ ತನ್ನ ಮೊಬೈಲ್ನಲ್ಲಿದ್ದಂತಹ ಅಲರ್ಟನ್ನು ಆನ್ ಮಾಡ್ತಾಳೆ ಈಕೆ. ಇದು ಸ್ನೇಹಿತೆ ಹಾಗೂ ಆಕೆಯ ಅಪ್ಪನಿಗೆ ತುರ್ತು ಸಹಾಯದ ಕುರಿತು ಸಂದೇಶ ಹೋಗ್ತಾ ಇರುತ್ತೆ. ಈ ಲೊಕೇಶನನ್ನು ಆನ್ ಮಾಡ್ತಾ ಇರ್ತಾಳೆ. ಅಂದರೆ ಲೊಕೇಶನ್ಸ್ ಅಲ್ಲಿ ಟ್ರ್ಯಾಕ್ ಆಗ್ತಿರುತ್ತೆ, ಲೈವ್ ಲೊಕೇಶನ್ ಟ್ರ್ಯಾಕ್ ಆಗ್ತಿರುತ್ತೆ. ಏನೋ ಸಮಸ್ಯೆ ಇದೆ, ಅಲರ್ಟ್ ಆಗಿರಿ ಅನ್ನುವಂಥದ್ದು ಗೊತ್ತಾಗ್ತದೆ. ಅಷ್ಟೊತ್ತಿಗೆ ಈ ಬೈಕ್ ಸವಾರ ಏನು ಮಾಡ್ತಾನೆ, ಮುಖ್ಯ ರಸ್ತೆಯನ್ನು ಬಿಟ್ಟು ಒಳಗಡೆ ರಸ್ತೆಯಲ್ಲಿ ನುಗ್ಗಿಸ್ಬಿಡ್ತಾನೆ. ಆ ಸಂದರ್ಭದಲ್ಲಿ ಈಕೆ ವಿರೋಧವನ್ನು ವ್ಯಕ್ತಪಡಿಸ್ತಾಳೆ, ನೀನು ಎಲ್ಲಿ ಹೋಗ್ತಿದ್ಯಾ ಏನು ಅಂತೇಳಿ. ಬಟ್ ಆಕೆಗೆ ಕಂಪ್ಲೀಟಾಗಿ ಕಾನ್ಷಿಯನ್ಸ್ ಇರೋದಿಲ್ಲ, ಯಾಕೆಂದರೆ ಟೈಟ್ ಆಗಿದ್ಲು ಒಂದು. ಎರಡನೇದು ಕಂಪ್ಲೀಟಾಗಿ ಆಕೆ ಅನ್ಕಾನ್ಷಿಯಸ್ ಆಗ್ತಾ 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 ಬರ್ತಾ ಇದ್ಲು. ಅಂದರೆ ಆಕೆ ಮ ಈ ಮತ್ತು ಇದೆಯಲ್ಲ ಅದು ಹೆಚ್ಚಾಗ್ತಾನೆ ಇತ್ತು ಅನಿಸುತ್ತೆ ಬಹುಶಃ. ಆ ಸಂದರ್ಭದಲ್ಲಿ ಆತ ಒಂದು ಶೆಡ್ನತ್ತ ಕರ್ಕೊಂಡು ಹೋಗಿದ್ದಾನೆ ಶೆಡ್ನತ್ತ ಕರ್ಕೊಂಡು ಹೋಗಿದ್ದಾನೆ. ಆ ಸಂದರ್ಭದಲ್ಲೂ ಕೂಡ ಅಲರ್ಟ್ ಆನ್ ಇತ್ತು. ಅಲ್ಲಿ ಈಕೆ ಮೇಲೆ ದೌರ್ಜನ್ಯವನ್ನು ಎಸಗಿತಾನೆ. ಆ ಸಂದರ್ಭದಲ್ಲಿ ಸ್ನೇಹಿತೆ ಏನು ಮಾಡ್ತಾಳೆ, ಇವಳ್ದು ಲೊಕೇಶನ್ ಶೇರ್ ಆಗ್ತಿತ್ತಲ್ಲ, ಆಕೆ ಏನು ಮಾಡ್ತಾಳೆ, ಇಮಿಡಿಯೇಟ್ಲಿ ಪೊಲೀಸಿಗೆ ಇನ್ಫಾರ್ಮ್ ಮಾಡ್ತಾಳೆ. ಪೊಲೀಸರ ಜೊತೆಗೆ ಆಕೆ ಅವರು ಅಲ್ಲಿಗೆ ಹೋಗ್ತಾರೆ, ಆ ಲೊಕೇಶನ್ ಇರುವಂಥ ಪ್ರದೇಶಕ್ಕೆ ಹೋಗ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗಿರುತ್ತೆ, ಈ ಪೊಲೀಸರ ವಾಹನ ಶೆಡ್ ಬಳಿಗೆ ಹೋಗ್ತಾ ಇದ್ದಂತೆ ಬೈಕ್ನಲ್ಲಿ ಕರೆದೊಯ್ದು ದೌರ್ಜನ್ಯವನ್ನು ಎಸಗಿದ್ದಲ್ಲ ಆ ಕಾಮುಕ, ಆ ಕಿರಾತಕ, ಆತ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಅದಕ್ಕೂ ಮೊದಲೇ ಯುವತಿಯ ಮೇಲೆ ಈತ ದೌರ್ಜನ್ಯವನ್ನು ಎಸಗಿದ್ದಾನೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಆಕೆ ವಿರೋಧ ಮಾಡಿದಾಗ ಆಕೆಯನ್ನು ಥಳಿಸಿ ಮೈಮೇಲಿದ್ದಂಥ ಬಟ್ಟೆಯನ್ನು ಹರಿದು ಕೂಡ ಹಾಕಿದ್ದಾನೆ.
ಪೊಲೀಸರು ಯುವತಿಯನ್ನು ನೋಡಿದಾಗ ಪಕ್ಕದ ಗೂಡ್ಸ್ ವಾಹನವೊಂದರಲ್ಲಿ ಟಾರ್ಪಲ್ ಸುತ್ತಿಕೊಂಡು ಯುವತಿಯನ್ನ ಹೆಬ್ಗೋಡಿ ಒಂದು ಆಸ್ಪತ್ರೆಗೆ ಇಮಿಡಿಯೇಟ್ಲಿ ಸೇರಿಸ್ತಾರೆ. ಆಲ್ಮೋಸ್ಟ್ ಆಲ್ ಆತ ಹೆಬ್ಗೋಡಿವರೆಗೆ ಆಕೆಯನ್ನು ಕರ್ಕೊಂಡು ಹೋಗಿದ್ದ ಅನ್ನೋದು ಅಲ್ಲಿ ಕ್ಲಿಯರ್ ಆಗುತ್ತೆ. ಈ ಘಟನೆ ಮೇಲೆ, ಈ ಯುವತಿಯ ಮೇಲೆ ಹಲ್ಲೆ, ಲೈಂಗಿಕ ದೌರ್ಜನ್ಯ ಆಗಿರೋದು ಒಂದು ಮೇಲ್ನೋಟಕ್ಕೆ ಕನ್ಫರ್ಮ್ ಆಗ್ತಿದೆ. ಬಟ್ ದೌರ್ಜನ್ಯ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ ವೈದ್ಯಕೀಯ ಪರೀಕ್ಷೆಯ ರಿಪೋರ್ಟ್ ಬರಬೇಕು. ಸೊ that ಅದು ಬಂದ ಬಳಿಕ ಏನಾಗಿದೆ ಏನೋ ಅನ್ನೋದು ಗೊತ್ತಾಗುತ್ತೆ ಅನ್ನೋದನ್ನ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿರುವಂತಹ ರಮಣ್ ಗುಪ್ತಾ ಪ್ರೆಸ್ ಮೀಟ್ ಮಾಡಿ ತಿಳಿಸ್ತಾರೆ. ಇವಿಷ್ಟು ಒಂದು ಕಡೆ ಆಗ್ತಾ ಇರುತ್ತೆ. ಇವಿಷ್ಟು ಒಂದು ಕಡೆ ಆಗ್ತಿದ್ದಾಗ ಇಲ್ಲಿ ಸ್ನೇಹಿತ, ಆ ಸ್ಥಳಕ್ಕೆ ಬಂದಂಥ ಸ್ನೇಹಿತ ಬೇರೆಯದ್ದೇ ಇನ್ಫಾರ್ಮೇಶನ್ಸ್ ಅನ್ನ ಕೊಟ್ಟಿದ್ದ. ಈ ರೀತಿ ಈ ರೀತಿ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅನ್ಕೊಳ್ತಿದ್ರೆ, ಇಲ್ಲಿ ಆ ಸ್ನೇಹಿತ ಕೊಟ್ಟಂತ ದೂರಿನಲ್ಲಿ ಬೇರೆಯದೇ ರೀತಿಯಾದಂಥ ಅಂಶಗಳು ಇರ್ತವೆ. ಬಟ್ಟು ಇದು ಇಲ್ಲಿ ಹೊಸೂರು ಸರ್ವಿಸ್ ರಸ್ತೆ ಬಳಿ, ಅಂದ್ರೆ ಈ ಲೊಕೇಶನ್ ಇದೆಯಲ್ಲ, ಲೈವ್ ಲೊಕೇಶನ್ ಬರುವಂಥದ್ದು, ಈ ಲೈವ್ ಲೊಕೇಶನ್ ಬರುವಂಥದ್ದು ಗಿರಿಯಾಸ್ ಶೋರೂಮ್ ಹಿಂಭಾಗದಲ್ಲಿ ಲಾರಿ ನಿಲ್ಲಿಸುವಂಥ ಒಂದು ಜಾಗಕ್ಕೆ ಬಂದು ನಿಲ್ಲುತ್ತಂತೆ. ಅಲ್ಲಿ ನೋಡುವಾಗ ಈ ಯುವತಿ ಬೆತ್ತಲಾಗಿ ಲಾರಿಯ ಹಿಂಭಾಗದಲ್ಲಿ ಬಿದ್ದಿದ್ಲು. ಆಕೆಯ ಮೇಲೆ ಒಂದು ರೆಡ್ ಜಾಕೆಟ್ ಮಾತ್ರ ಇದ್ದಿತ್ತು ಅನ್ನೋದನ್ನ ಆತ ಹೇಳ್ತಾನೆ, ಯಾರು ಆ ದೂರುದಾರ. ಜೊತೆಗೆ ಈ ಸ್ನೇಹಿತ ಕೊಟ್ಟಂತ ದೂರಲ್ಲಿ ಸಾಕಷ್ಟು ಅಂಶಗಳು ಕೂಡ ಉಲ್ಲೇಖ ಆಗಿದ್ದಾವೆ. ಏನು, ಬಟ್ಟೆಯಿಂದ ದೇಹವನ್ನು ಮುಚ್ಚೋಕೆ ಯತ್ನಿಸಿದ್ದಾನೆ, ಅಷ್ಟರಲ್ಲಿ ಮತ್ತೊಬ್ಬ ಸ್ನೇಹಿತ ಕೂಡ ಮೊಬೈಲ್ನಿಂದ ಹೋಗಿದ್ದ ಮೆಸೇಜ್ ಆಧಾರದಲ್ಲಿ ಸ್ಥಳಕ್ಕೆ ಬಂದಿದ್ರಿಂದ ಆತ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಬಟ್ಟು ಇಲ್ಲಿ ಸಾಕಷ್ಟು ಅಂಶಗಳಿದ್ದಾವೆ ಸ್ನೇಹಿತರೆ. ಇಲ್ಲಿ ಏನು ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಈಕೆಯ ಜೀವವನ್ನು ಉಳಿಸಿದ್ದು ಎಸ್ ಒ ಎಸ್ ಬಟನ್ ಅನ್ನುವಂಥದ್ದು. ಹೌದು, ಯಾಕೆ ಒಂದು ವೇಳೆ ಈಕೆ ಆ ಎಮರ್ಜೆನ್ಸಿ ಅಲರ್ಟ್ ಆನ್ ಬಟನ್ ಅನ್ನ ಪ್ರೆಸ್ ಮಾಡದೇ ಇದ್ದಿದ್ರೆ, ಎಮರ್ಜೆನ್ಸಿ ಲೊಕೇಶನ್ ಅನ್ನ ಅಂದ್ರೆ ಯಾರೋ ಒಬ್ರು ಸ್ನೇಹಿತರು, ಅದು ಎಲ್ಲರೂ ಮೊಬೈಲಲ್ಲೂ ಇರುತ್ತೆ, ಇದು ಎಸ್ಪೆಷಲಿ ಹೆಣ್ಮಕ್ಳು ಇದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಡೋದು ಒಳ್ಳೇದು, ಹುಡುಗರು ಕೂಡ ಕೊಟ್ಟರೆ ಒಳ್ಳೇದೇ, ಏನೋ ತಪ್ಪೇನಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಎಸ್ ಒ ಎಸ್ ಏನು ಒಂದು ಆಪ್ಷನ್ಸ್ ಇರ್ತದೆ, ಇಲ್ಲಿ ಎಮರ್ಜೆನ್ಸಿ ಅಲರ್ಟ್ ಅಂತ ಹೇಳ್ಬಿಟ್ಟು ಇದನ್ನ ಎಮರ್ಜೆನ್ಸಿ ಟೈಮ್ನಲ್ಲಿ ನಾವು ಬಳಕೆ ಮಾಡ್ಕೊಳ್ಬೋದು. ಇಲ್ಲಿ ಸ್ನೇಹಿತರು ಮತ್ತೆ ನಮ್ಮ ಹಿತೈಷಿಗಳ ನಂಬರನ್ನು ಅಥವಾ ನಮ್ಮ ಮನೆಯವರ ನಂಬರನ್ನು ಆ್ಯಡ್ ಮಾಡ್ಬೋದು. ಆಗೇನಾಗುತ್ತೆ, ಈ ಅಲರ್ಟ್ನೆಸ್ ಅವ್ರಿಗೆ ಹೋಗ್ತಾ ಇರುತ್ತೆ, ಜೊತೆಗೆ ಲೈವ್ ಲೊಕೇಶನ್ ಕೂಡ ಶೇರ್ ಆಗ್ತಾ ಇರುತ್ತೆ. ಇದು ಈಸಿ ಆಗುತ್ತೆ ಇಂತಹ ಸಂದರ್ಭದಲ್ಲಿ. ನೋಡಿ, ಇವಾಗ ಇಂಥ ಸಂದರ್ಭದಲ್ಲಿ ತುಂಬ ಈಸಿ ಆಗುತ್ತೆ. ಹಾಗಾಗಿ ಈಕೆ ಜೀವವನ್ನು ಉಳಿಸಿದ್ದು ಅಥವಾ ಈಕೆ ಈಕೆ ಬದುಕು ಬಂದಿದ್ದಾಳೆ ಅಂತ ಹೇಳಿದ್ರೆ ಈ ಎಸ್ ಒ ಎಸ್ ಅನ್ನುವಂಥ ಒಂದು ಎಮರ್ಜೆನ್ಸಿ ಬಟನ್ನಿಂದ. ಸೊ that ಎಲ್ಲರೂ ಕೂಡ ಈ ರೀತಿಯಾದಂತಹ ಒಂದು ಆಪ್ಷನನ್ನು ಬಳಕೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಎಸ್ ಒ ಎಸ್ ಅನ್ನುವಂತಹ ಎಮರ್ಜೆನ್ಸಿ ಬಟನನ್ನು ಬಳಕೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತೇಳಿ. ಇನ್ನು ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಈ ಆರೋಪಿಯನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಆಡುಗೋಡಿಯ ಒಂದು ಮನೆಯಲ್ಲಿ ಆರೋಪಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಸದ್ಯ ತನಿಖೆ ಮುಂದುವರೆದಿದೆ. ಯಾಕೆ ಆತ ಏನು ಮಾಡ್ದ ಏನು ಅನ್ನೋದು ಮೂಲ ಮಾಹಿತಿಗಳ ಪ್ರಕಾರ, ಈಗ ಸಿಕ್ಕಿರುವಂಥ ಒಂದಷ್ಟು ಮಾಹಿತಿಗಳ ಪ್ರಕಾರ, ಕೊರಿಯೋಗ್ರಾಫರ್ ಆಗಿರುವಂಥ ಈ ಆರೋಪಿ ನಿನ್ನೆ ಕೋರಮಂಗಲ ಪಾರ್ಟಿಗೆ ಬಂದಿದ್ದ. ಮನೆಗೆ ತೆರಳುವಾಗ ಯುವತಿ ಡ್ರಾಪ್ ಕೇಳಿದಾಳೆ. ಯುವತಿ ಕೂಡ ಕೋರಮಂಗಲ ಪಬ್ನಲ್ಲಿ ಪಾರ್ಟಿ ಮುಗಿಸಿ ಹೊರಟಿದ್ಲು ಅನ್ನೋದು ಆತನಿಗೆ ಗೊತ್ತಾಗುತ್ತೆ.
ಡ್ರಾಪ್ ಮಾಡುವಂಥ ನೆನಪದಲ್ಲಿ ಕರ್ಕೊಂಡು ಹೋಗಿ ಈತ ದೌರ್ಜನ್ಯವನ್ನು ಎಸಗಿದ್ದಾನೆ. ಆರೋಪಿ ಈ ಯುವತಿಯ ಬಟ್ಟೆಗಳನ್ನು ಹರಿದು ದುಷ್ಕೃತ್ಯವನ್ನು ಎಸಗಿರೋದು ಆತ ಒಪ್ಕೊಂಡಿದ್ದಾನೆ ಅನ್ನುವಂಥ ಮಾಹಿತಿಯು ಕೂಡ ಇದೆ. ಜೊತೆಗೆ ಆಕೆ ಎಷ್ಟೇ ಪ್ರತಿರೋಧ ಒಡ್ಡಿದ್ರು ಕೂಡ ಈತ ಬಿಟ್ಟಿಲ್ಲ, ಮುಖಕ್ಕೂ ಕೂಡ ಪರಿಚಿದ್ದಾಳೆ. ಈತನ ಬಟ್ಟೆಯನ್ನು ಕೂಡ, ಯಾರು ಈ ದೌರ್ಜನ್ಯ ಎಸಗಿದ್ದಾನಂತ ಕಾಮುಕ ಇದ್ದಾನೆ ನೋಡಿ, ಈತನ ಬಟ್ಟೆಯನ್ನು ಕೂಡ ಆಕೆ ಹರಿದಾಕಿದ್ದಾಳೆ ಪ್ರತಿರೋಧ ಒಡ್ಡುವಂಥ ಸಂದರ್ಭದಲ್ಲಿ. ಜೊತೆಗೆ ಆ ಯುವತಿಯ ಸ್ನೇಹಿತರು ಸ್ನೇಹಿತರು ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಆತ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಇಲ್ಲಿ ನೋಡಿ, ಒಂದು ಪಾರ್ಟಿ, ಒಂದು ಮದ್ಯದ ನಶೆ ಏನು ಮಾಡುತ್ತೆ ಅನ್ನೋದಕ್ಕೆ ಇದು ಸ್ಪಷ್ಟವಾದಂಥ ಸಾಕ್ಷಿ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ಇಂಥದ್ದೊಂದು ಘಟನೆ ಆಗೋದಕ್ಕೆ ಆಕೆಯು ಕೂಡ ಕಾರಣಕರ್ತೆ. ಯಾಕಂತ ಹೇಳಿದ್ರೆ ಆಕೆಯ ಬೇಜವಾಬ್ದಾರಿತನ ಇಲ್ಲಿಗೆ ತಂದು ನಿಲ್ಲಿಸ್ತು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗಂದ ಮಾತ್ರಕ್ಕೆ ಆಕೆ ಕುಡ್ದಿದ್ದಾಳೆ ಅಥವಾ ಕುಡ್ದ್ಲು ಅಂತ ಹೇಳಿ ಆಕೆಯ ಮೇಲೆ ದೌರ್ಜನ್ಯವನ್ನು ಎಸಗೋದು ಕೂಡ ಎಷ್ಟು ಸರಿ ಅನ್ನುವಂಥ ಪ್ರಶ್ನೆಗಳು ಕೇಳಲೇಬೇಕು. ಈಗಾಗಲೇ ಕೋಲ್ಕತ್ತಾದ ಪ್ರಕರಣ ಇಡೀ ದೇಶದಾದ್ಯಂತ ಸದ್ದು ಮಾಡ್ತಿದೆ. ಇಂತಹ ಕಾಮುಕರಿಗೆ, ಇಂತಹ ಒಬ್ಬೊಬ್ಬ ಕ್ರಿಮಿಗಳನ್ನ ನಾವು ಹೊಸಕೆ ಹಾಕದೇ ಇದ್ರೆ ಬಹುಶಃ ನಮ್ಮ ಸಮಾಜ ಕ್ಲೀನ್ ಆಗುತ್ತೆ ಅಂತ ಹೇಳಿ ನಾವು ನಂಬಕ್ಕೆ ಸಾಧ್ಯನೇ ಇಲ್ಲ. ಇಂಥವ್ರನ್ನೆಲ್ಲ ಬುಡದ ಸಮೇತ ಕಿತ್ತು ಹಾಕಿದಾಗ ಮಾತ್ರ ಈ ಸಮಾಜ ಸ್ವಲ್ಪನಾದರೂ ಕೂಡ ನೀಟಾಗ್ತಾ ಬರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಇಂಥವ್ರಿಗೆ ಅಕ್ಕ, ತಂಗಿ, ಅಮ್ಮ ಈ ಬಾಂಧವ್ಯಗಳ ಬೆಲೆನೇ ಗೊತ್ತಿಲ್ಲ. ಹೆಣ್ಮಕ್ಳು ಅಂತ ಹೇಳಿದ್ರೆ ಇವರ ತೃಷೆಯನ್ನು ತೀರಿಸುವಂಥ ಒಂದು ವಸ್ತುವಾಗಿ ಮಾತ್ರ ಇವರು ನೋಡ್ತಾರೆ ಅಂತೇಳಿ ಅನಿಸುತ್ತೆ. ಈ ಮನಸ್ಥಿತಿಗೆ ಒಂದು ಧಿಕ್ಕಾರವನ್ನು ಹೇಳ್ತಾ, ಇಂಥ ಘಟನೆಗಳ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಂಡಾಗ ಮಾತ್ರ, ಅಂದರೆ ಈ ಒಂದು ಲಾ ಇದೆ ನೋಡಿ, ಮುಸ್ಲಿಂ ಲಾ, ಅದರ ಪ್ರಕಾರನೇ ಆಗಬೇಕು. ತಾಲಿಬಾನ್ಗಳ ಲಾ ಪ್ರಕಾರನೇ ಇಲ್ಲಿ ಶಿಕ್ಷೆಗಳು ಇಂಥವ್ರಿಗೆ ಸಿಕ್ತು ಅಂತ ಹೇಳಿದ್ರೆ ಬಹುಶಃ ಆಗ ಇವರು ಬುದ್ಧಿ ಕಲಿತಾರೆ ಅಂತೇಳಿ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಅತ್ಯಾಚಾರಿಗಳ ಬಗ್ಗೆ, ಇಂತಹ ಕಾಮುಕರ ಬಗ್ಗೆ ನಿಮ್ಮ ಆಕ್ರೋಶ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.